ಕಿಸಾನ್ ಯೋಜನೆಯಲ್ಲಿ ರೈತರಿಗೆ 3 ಟ್ರ್ಯಾಕ್ಟರ್ ಹಸ್ತಾಂತರಿಸಿದ ಸಿ.ಆರ್.ಒ.ಡಾಕ್ಟರ್ ರಾಜು ಗಸ್ತಿ. ಹೌದು, ಬಾಗಲಕೋಟೆ ಜಿಲ್ಲೆಯ jamkhandi ನಗರದ ತಮ್ಮ ಕಚೇರಿಯಲ್ಲಿ ರೈತರಿಗೆ ಟ್ರ್ಯಾಕ್ಟರ್ ವಿತರಣೆ ಮಾಡಿ ಮಾತನಾಡಿದ ಅವರು, ರೈತರು ಕೃಷಿ ಕ್ಷೇತ್ರದಲ್ಲಿ ಹೆಚ್ಚಿನ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಾಗಬೇಕು ಎಂದು ಗೌರ್ಮೆಂಟ್ ಆಫ್ ಇಂಡಿಯಾದ ಕನ್ಸ್ಯೂಮರ್ ರೈಟ್ಸ್ನ ರಾಜ್ಯಾಧ್ಯಕ್ಷ ಡಾಕ್ಟರ್ ರಾಜು ಗಸ್ತಿ ಹೇಳಿದರು. ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಶೇಕಡ 60ರಷ್ಟು ಸಹಾಯಧನದ ಅಡಿ 3 ಟ್ರ್ಯಾಕ್ಟರ್ ವಿತರಿಸಲಾಗಿದೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ರೈತರ ಕಣ್ಣಲ್ಲಿ ನಾನು ಆನಂದವನ್ನ ಕಾಣಲು ಬಯಸಿದ್ದೇನೆ ಎಂದು ಅವರು ಹೇಳಿದರು. ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ವಜ್ರಮಟ್ಟಿ ಗ್ರಾಮದ ಫಲಾನುಭವಿಗಳಾದ ಹನುಮಂತ ಭೀಮನಗೌಡ ಪಾಟೀಲ್, ಕನ್ನಪ್ಪ ರಾಮಪ್ಪ ಹನ್ಮರ್, ದೊಂಡಪ್ಪ ಶಂಕರಪ್ಪ ಬಳ್ಳೊಳ್ಳದ್ ಇವರಿಗೆ ಟ್ರ್ಯಾಕ್ಟರ್ ವಿತರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮುನ್ನೂರು ಗ್ರಾಮದ ರವಿ ತೇಲಿ, ರೋಹಿತ ಜೈನ, ಸದಾಶಿವ ಕಾಳಪ್ಪಗೋಳ್, ಸಂಗಮೇಶ್ ಕಾಂಬ್ಳೆ, ಮುತ್ತಪ್ಪ ಪೂಜೇರಿ, ಮೊಹಮ್ಮದ್ ಅಲಿ ಖಲೀಫಾ, ಅಕ್ಬರ್ ಜಮಾದಾರ್, ಮೀರಾ ವಂಟಮುರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, jamkhandi. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು KANNADARATNA TV. ನಮಸ್ಕಾರ.
ನಮಸ್ಕಾರ. ಇವತ್ತಿನ ದಿನ ಅಕ್ಟೋಬರ್ 3ರಂದು PM Kisan ಯೋಜನೆ ಅಡಿಯಲ್ಲಿ CR office ವತಿಯಿಂದ 3 ಟ್ರ್ಯಾಕ್ಟರನ್ನು ವಜ್ರಮಟ್ಟಿ ಅವರಿಗೆ 3 ಟ್ರ್ಯಾಕ್ಟರ್ ಬಿಡುಗಡೆ ಮಾಡಲಾಗಿದೆ. ಈ PM Kisan ಯೋಜನೆಗೆ ಧನ್ಯವಾದ ಹೇಳ್ತೇನೆ ನಾನು. ಏಕೆಂದರೆ ರೈತರಿಗೆ ಉಪಯುಕ್ತವಾದ ಟ್ರ್ಯಾಕ್ಟರನ್ನು ನೀಡುತ್ತಿದೆ. ಅದಕ್ಕಾಗಿ ಫಲಾನುಭವಿಗಳಾದ ಹನುಮಂತ ಗೌಡರಿಗೆ ಮತ್ತು ವಜ್ರಮಟ್ಟಿ ರೈತರಿಗೆ ಎಲ್ಲರಿಗೂ ಶುಭವಾಗಲಿ. ಇದೇ ಥರ ಗೌರ್ಮೆಂಟ್ ಯೋಜನೆಗಳನ್ನು ನೀವು ಪ್ರತಿಯೊಂದು ಯೋಜನೆಯನ್ನು ನೀವು ಸ್ವೀಕರಿಸಬೇಕಂತ ಹೇಳಲು ಇಷ್ಟಪಡ್ತೀನಿ.
ಸಿ.ಆರ್. ಗಸ್ತಿ ಅವರಿಗೆ ಧನ್ಯವಾದಗಳು. ಟ್ರ್ಯಾಕ್ಟರ್ ಕೊಡಿಸೋದಕ್ಕಾಗಿ ಧನ್ಯವಾದಗಳನ್ನು ನಾವು ಅರ್ಪಿಸ್ತೀವಿ.
ಯೋಜನೆಯಲ್ಲಿ ರಾಜು ಗಸ್ತಿ ಅವರು ನಿನ್ನೆ 11 ಮತ್ತು ಇವತ್ತು 3 ಟ್ರ್ಯಾಕ್ಟರ್ನ್ನು ರೈತರಿಗೆ ಕೊಟ್ಟಿದ್ದಾರೆ. ಇದರಿಂದ ರೈತರಿಗೆ ಭಾಳ ಅನುಕೂಲ ಆಗಿದೆ. ರಾಜು ಗಸ್ತಿ ಅವರಿಗೆ ನಮ್ಮಿಂದ ಧನ್ಯವಾದ.
ಹನುಮಂತ ರಾಮಪ್ಪ ಹನುಮರ್ರಿ, ವಜ್ರಮಟ್ಟಿ ಅವ್ರಿ. ರಾಜು ಗಸ್ತಿ ಸರ್ ನಮ್ಗೆ ಕಿಸಾನ್ ಯೋಜನೆ ಒಳಗೆ ಟ್ರ್ಯಾಕ್ಟರ್ ಕೊಡ್ಸ್ಯಾರ್ರಿ, ಅವ್ರಿಗೆ ಧನ್ಯವಾದ.
ನೆಕ್ಸ್ಟ್ ಮುಂದಕ್ಕೆ ಬೆಳೀಲಿ, ಏನ ರೈತರಿಗೆ ಹೆಲ್ಪ್ ಆಗಲಿ, ನಿಮ್ಮಿಂದ ಈ ಹೆಸರನ್ನು ಉಳಿಲಿ ಅಂತ ಹೇಳಿ ಎಲ್ಲರೂ ರೈತರು ನಿಮ್ಮ ಪರವಾಗಿ ಇರ್ತೀವಿ. ರಾಜು ಗಸ್ತಿ ಅವರಿಗೆ ಧನ್ಯವಾದಗಳು.